ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಸಿರಾ ತಾಲೂಕಿನ ಎಲ್ಲ ಆತ್ಮೀಯ ಬಂಧುಗಳಿಗೆ, ನಾಗರಿಕರಿಗೆ ಬಸವ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಇದು ಜಗತ್ತಿನಲ್ಲಿ ಮಾನವತಾದ ಚಿಂತನೆ ಅಂತಕ್ಕಂಥದ್ದು, ಸರ್ವ ಜನಾಂಗ ಒಂದೇ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದೊಂದು ಪರಿಕಲ್ಪನೆಯಿಂದ ಇಷ್ಟು ದೂರ ನಾವೆಲ್ಲರೂ ಕೂಡ ಸಾಗಿ ಒಂದು ಆಧುನಿಕ ಯುಗಕ್ಕೆ ಬಂದಿರತಕ್ಕಂಥದ್ದು. ಈ ಒಂದು ಆಧುನಿಕ ಯುಗದಲ್ಲಿ ನಾವು ಇಂದು ಎಲ್ಲರೂ ಕೂಡ ನಮ್ಮ ಬಾಳನ್ನು ಕಾಣ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹತ್ತಾರು ಶತಮಾನಗಳಿಂದ ಸಮಾಜದಲ್ಲಿ ಸುಧಾರಣೆಯನ್ನು ಮಾಡಿ ಸಮಾಜದ ಒಂದು ಏಳಿಗೆಗೆ, ಚಿಂತನೆಗೆ ಹಲವಾರು ಮಹನೀಯರು, ಸಮಾಜದ ಸುಧಾರಕರು ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ 11ನೇ ಶತಮಾನದಲ್ಲಿ ಬಸವಣ್ಣನವರು ಈ ಒಂದು ಮಾನವ ಕುಲ ಒಂದೇ ಅಂತಕ್ಕಂಥದ್ದೊಂದು ಚಿಂತನೆಯನ್ನಿಟ್ಟು ಎಲ್ಲ ಸರ್ವಧರ್ಮ ಸರ್ವ ಜಾತಿ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಒಂದೇ ಒಂದು ಧ್ಯೇಯ ಚಿಂತನೆಯಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕು ಅಂತಕ್ಕಂಥದ್ದೊಂದು ಆಲೋಚನೆಯೊಂದಿಗೆ ಆ ಒಂದು ಸಂದರ್ಭದಲ್ಲಿ ಅವರು ಈ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಅನುಭವ ಮಂಟಪವನ್ನು ಮಾಡಿ, ಆ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯ ವರ್ಗದವ್ರಿಗೂ ಕೂಡ ಒಂದು ಅವಕಾಶಗಳನ್ನು ಕೊಟ್ಟು ಅವರದೇ ಆದಂತಹ ಚಿಂತನೆಗಳನ್ನು, ಅವರದೇ ಆದಂತಹ ಆಲೋಚನೆಗಳನ್ನು ಅಲ್ಲಿ ಒಂದು ಪ್ರಸ್ತಾಪ ಮಾಡತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಅನುಭವ ಮಂಟಪದಲ್ಲಿ ಮಡಿವಾಳ ಮಾಚಯ್ಯ ಇರ್ಬೋದು, ಅಕ್ಕ ಮಹಾದೇವಿ ಇರ್ಬೋದು, ಎಲ್ಲರೂ ಕೂಡ ಅಲ್ಲಮ ಪ್ರಭು ಎಲ್ಲರೂ ಕೂಡ ಸೇರಿ ಒಂದು ಸಮಾನವಾದಂತಹ ನಾವು ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥದ್ದೊಂದು ಒಂದು ಪರಿಕಲ್ಪನೆಯನ್ನು, ಚಿಂತನೆಯನ್ನು ಸಾಗಿಸಿ ಒಂದು ಶಾಂತಿಯ ಒಂದು ವಾತಾವರಣ ಸೃಷ್ಟಿಸಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಇವನ್ ಯಾರವ ಇವನ್ ಯಾರವ ಎನ್ನಿಸಿದಿರಯ್ಯ, ಇವನ್ ನಮ್ಮವ ಇವನ್ ನಮ್ಮವ ಎನ್ನಿಸಿದಿರಯ್ಯ, ಒಂದು ಕೂಡಲ ಸಂಗಮ ದೇವ ಇವನ್ ನಿಮ್ಮ ಮನೆಯ ಮಗ ಎನ್ನಿಸಿದೆಯಯ್ಯ ಅಂತಕ್ಕಂಥದ್ದು ಒಂದು ಚಿಂತನೆಯನ್ನಿಟ್ಟುಕೊಂಡು ಬಸವಣ್ಣನವರು ಆಧುನಿಕ ಯುಗದಲ್ಲಿ ನಮ್ಮೆಲ್ಲರೂ ಕೂಡ ಒಂದು ಧ್ಯೇಯ ಉದ್ದೇಶಗಳಲ್ಲಿ ಜೀವನ ಮಾಡಬೇಕು ಅಂತಕ್ಕಂಥದ್ದು ರೂಪುರೇಷೆಗಳನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ದಿನ ಅವರು.